ಚಕೋರಿ ನಲಿದ.
ಮಾವ ಬನ್ನಿ. ಯಾಕೆ?
ನಾಯಿ ಕಚ್ಚುತ್ತಾ?
ತನ್ಮೇಲೆ ನೀವೇ ಮೊದಲು ಮನೆಗೆ ಬರ್ತಾ ಇರೋದು, ಒಳಗ್ ಬಂದ್ಮೇಲೆ ಗೊತ್ತಾಗತ್ತೆ.
ಹ್ಮ್.
ಎಣ್ಣೆ ಹಾಕ್ತೀರಾ?
ಉಯ್, ಬೆಳಗ್ಗೆ ಬೇಡಲೈ.
ಮಾವ, ಎಣ್ಣೆ ರೇಟ್ ಮತ್ತೆ ಜಾಸ್ತಿ ಮಾಡೋರಂತ, ಹೌದಾ?
ಹೋಕಣ.
ಥೂ, ಈ ಪೆಟ್ರೋಲ್ ರೇಟ್ 50 ಪೈಸೆ ಜಾಸ್ತಿ ಮಾಡಿದ್ರೆ ಸಾಕು, ಜನ ಪ್ರತಿಭಟನೆ ಮಾಡ್ತಾರೆ. ಎಣ್ಣೆ ರೇಟ್ 50 ರೂಪಾಯಿ ಜಾಸ್ತಿ ಆದ್ರೂ ಯಾರು ಪ್ರತಿಭಟನೆ ಮಾಡಲ್ಲ.
ಯಾಕೆ ಹೇಳು?
ಯಾಕೆ?
ಕುಡುಕರು ಅನ್ಸ್ಕೊಂಡ್ಬಿಡ್ತಾರೆ ಅಂತ.
ಮದ್ಯಪಾನ ಪ್ರಿಯರು.
ಅಪ್ಪ.
ಹ? ಹ? ಏನಮ್ಮ, ಇವತ್ತೇನ್ ಸಂಕಷ್ಟ ಚತುರ್ಥಿನ ಕಡುಬು ಮಾಡ್ಬಿಟ್ಟಿದ್ಯಾ?
ಪಪ್ಪ, ಅದ್ ಕಡಬಲ್ಲ, ಮೋಮೋಸ್.
ಮೊಮ್ಮಸ. ಯಾಕಮ್ಮ ಸಪ್ಕಿದ್ಯಾ?
ಏನಿಲ್ಲಪ್ಪ.
ಏ, ಏನಿಲ್ಲ ಮಾವ, ನೆನೆ ನಂಗೆ ಸ್ವಲ್ಪ ಹುಷಾರಿರ್ಲಿಲ್ಲ. ಆಸ್ಪತ್ರೆಗೆ ಹೋಗಿದ್ವಿ. ನರ್ಸ್ ಇಂಜೆಕ್ಷನ್ ಕೊಟ್ಲು, ಅದಕ್ಕೆ ಬೇಜಾರಾಗವಳೆ.
ಅಷ್ಟಕ್ಕೇನಾ?
ಹ್ಮ್.
ಯಾಕಮ್ಮ?
ಅಷ್ಟ? ಹಾ, ಅಷ್ಟ? ಇಂಜೆಕ್ಷನ್ ಕೊಟ್ಟಿಂದ ಸೊಂಟ ತಿಕ್ಕಂದ್ರ ನರ್ಸ್ ಸೊಂಟ ತಿಕ್ಕಾಕ್ ಹೋಗ್ಯ ನೀವ.
ಸೊಂಟ ತಿಕ್ಕಾಕ?
ಏನೋ ಸ್ವಲ್ಪ ಕನ್ಫ್ಯೂಸ್ ಆಯ್ತಪ್ಪ. ಮೊದ್ಲು ನೀನ್ ಹೆಂಗಿದ್ದೆ ಹೇಳು, ನಾನ್ ನಿಂಗ್ ಚೇಂಜ್ ಮಾಡಿಲ್ವಾ?
ಹೆಂಗಿದ್ನಪ್ಪ?
ನೆನ್ಸ್ಕ.
ಅಣ್ಣಾರಿ.
ಏನ್ ಕೊಡ್ಲಿ ಮೇಡಮ್?
ಕೆಜಿ ಹೆಂಗ್ರಿ?
ಏನ್ ಹೇಳಿ?
ಫಿಶ್ ರೀ.
ಕೆಜಿ ಲೆಕ್ಕ ಅಲ್ಲ ಮೇಡಮ್, ಪೀಸ್ ಲೆಕ್ಕ.
ಬಾಂಗ್ಡಾ ಐತ್ರಿ?
ಹಾ, ಇಲ್ಲ madam, gold fish, fighter fish ಮಾತ್ರ.
ತವಾ ಫ್ರೈ ಮಾಡಕ್ ಚಲೋ ಆಕೇತ್ರಿ.
ಹಾ, ಹಂಗೆ ಕನ್ಫ್ಯೂಸ್ ಆಗತ್ತಪ್ಪ.
ಪಪ್ಪ, ಬರ್ತಡೇಕ ಗಿಫ್ಟ್ ಏನ್ ಬೇಕಂತ ಕೇಳಿದ್ರ ನೆಮ್ಮದಿ ಬೇಕಂತಾನ.
ನಮ್ಗೇನ್ ಬೇಕು ಅದನ್ನ ಕೇಳ್ಬೇಕಲ್ಲ ಮಾವ.
ಇಲ್ ಕೇಳ್ರಿಲ್ಲಿ, ಹೋದ್ವಾರ ಮ್ಯಾಗಿನ್ ಮನೆಕಿಗೂ ಮೆಡ್ರೆಸ್ ಆಗಿತ್ತು, ಇವಂಗೂ ಮೆಡ್ರೆಸ್ ಆಗಿತ್ತು. ಇದರ ಅರ್ಥ ಏನ್ ಹೇಳಿ ನೋಡುನು.
ಕಣ್ಣಲ್ಲಿ ಕಣ್ಣಿಟ್ ನೋಡವನೇ ಅಂತ ಅರ್ಥ.
ಮಾವ, ನನ್ ಫ್ರೆಂಡ್ಸ್ ಅಂದ್ರೇನೆ ಆಗಲ್ಲ ಇವಳಿಗೆ. ನಾನು ಇವಳ ಫ್ರೆಂಡ್ಸ್ನ ಎಷ್ಟು ಇಷ್ಟಪಡ್ತೀನಿ ಗೊತ್ತಾ?
ಆ? ಎಲ್ಗಮ್ಮ?
ಝೊಮ್ಯಾಟೋದಾಗ ಪಿಜ್ಜಾ ಆರ್ಡರ್ ಹಾಕಿದ್ದೆ, ಬಂದೈತಿ.
ಇವಾಗ ಯಾಕಮ್ಮ ಊಟ ಮಾಡೋ ಟೈಮಲ್ಲಿ?
ಪಪ್ಪ, ಮನಸ್ ಬಾಳ್ ವಜ್ಜಾಗೈತಿ. ಪಿಜ್ಜಾ ತಿನ್ನಂದ್ರ ಸ್ವಲ್ಪ ಹಗರ್ ಆಕೇತಂತ.
ಆ?
ನೋವಲ್ಲೇ ಹಿಂಗೆ, ಇನ್ ಖುಷಿಲಿದ್ದಾಗ ಲೆಕ್ಕ ಹಾಕಿ. ಮಾವ, ನಾನ್ ನೋಡ್ದವ್ರೆಲ್ಲ ನೀನ್ ಲವ್ ಮ್ಯಾರೇಜಾ, ಲವ್ ಮ್ಯಾರೇಜಾ ಅಂತಾರೆ. ಅರೇಂಜ್ ಮ್ಯಾರೇಜ್ ಅಂದ್ರೆ ನಂಬೋದೇ ಇಲ್ಲ.
ಯಾಕೆ?
ಕತ್ತ ನನ್ ಗೋಲ್ಡ್ ಚೈನ್ ಎಲ್ಲ ಅರೇಂಜ್ ಮ್ಯಾರೇಜಾ ಅಂತಾರೆ.
ಏ, ಇರಾ, ವಾಶ್ರೂಮ್ಗೆ ಹೋಗ್ಬಿಟ್ಟು ಬರ್ತೀನಿ.
ಹುಷಾರು ಮಾವ, ಟಾಯ್ಲೆಟ್ ಅಲ್ಲಿ ವಾಟರ್ ಗನ್ ಆವಾಗ ಅವಾಗ ಸೋಲಾರ್ ಕನೆಕ್ಟ್ ಆಗುತ್ತೆ. ನೋಡ್ಕೊಂಡ್ ನೀರ್ ಹಾಕೊಳ್ಳಿ, ಬೆಂದು ಹೋಗುತ್ತೆ. ಪೈಪಲ್ಲಿ ನೀರೇ ಬರ್ತಾ ಇಲ್ಲ. ಲೇ, ನೀರ್ ಆನ್ ಮಾಡೆ.
ರೀ.